ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಕನ್ನಡದ ಕವಿಗಳು, ಕೃತಿಗಳು ಹಾಗೂ ಪಡೆದ ವರ್ಷ. ಕುವೆಂಪು ಕೃತಿ ಶ್ರೀರಾಮಾಯಣ ದರ್ಶನಂ ಹತ್ತೊಂಬತ್ತು ನೂರ ಐವತ್ತೈದು. ರಂಶ್ರೀ ಮುಗುಳಿ ಕೃತಿ ಕನ್ನಡ ಸಾಹಿತ್ಯ ಚರಿತ್ರೆ ಹತ್ತೊಂಬತ್ತು ನೂರ ಐವತ್ತಾರು. The Ra Bendre ಕೃತಿ ಅರಳು ಮರಳು ಹತ್ತೊಂಬತ್ತು ನೂರ ಐವತ್ತೆಂಟು. ಕೆ ಶಿವರಾಮ್ ಕಾರಂತ್ ಕೃತಿ ಯಕ್ಷಗಾನ ಬಯಲಾಟ ಹತ್ತೊಂಬತ್ತು ನೂರ ಐವತ್ತೊಂಬತ್ತು. ವಿ ಕೃ ಗೋಕಾಕ್ ಕೃತಿ ದ್ಯಾವಾ ಪೃಥ್ವಿ ಹತ್ತೊಂಬತ್ತು ನೂರ ಅರವತ್ತು. ಎ ಆರ್ ಕೃಷ್ಣಶಾಸ್ತ್ರಿ ಕೃತಿ ಬಂಕಿಮಚಂದ್ರ ಹತ್ತೊಂಬತ್ತು ನೂರ ಅರವತ್ತೊಂದು. ದೇವುಡು ನರಸಿಂಹಾಚಾರ್ಯ ಕೃತಿ ಮಹಾಕ್ಷತ್ರಿಯ ಹತ್ತೊಂಬತ್ತು ನೂರ ಅರವತ್ತೆರಡು. ಬಿ ಪುಟ್ಟಸ್ವಾಮಯ್ಯ ಕೃತಿ ಕ್ರಾಂತಿ ಕಲ್ಯಾಣ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕು. ಎಸ್ ವಿ ರಂಗಣ್ಣ ಕೃತಿ ರಂಗಭಿನ್ನಪ ಹತ್ತೊಂಬತ್ತು ನೂರ ಅರವತ್ತೈದು. ಪುತಿನ ಕೃತಿ ಹಂಸದಮಯಂತಿ ಹತ್ತೊಂಬತ್ತು ನೂರ ಅರವತ್ತಾರು. ಡಿ ವಿ ಜಿ ಕೃತಿ ಶ್ರೀಮದ್ ಭಗವದ್ಗೀತಾ ತಾತ್ಪರ್ಯ ಹತ್ತೊಂಬತ್ತು ನೂರ ಅರವತ್ತೇಳು. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಕೃತಿ ಸಣ್ಣ ಕತೆಗಳು ಹತ್ತೊಂಬತ್ತು ನೂರ ಅರವತ್ತೆಂಟು. ಹೆಚ್ ತಿಪ್ಪೇರುದ್ರಸ್ವಾಮಿ ಕೃತಿ ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು. ಶಂಭಾ ಜೋಶಿ ಕೃತಿ ಕರ್ನಾಟಕ ಸಂಸ್ಕೃತಿಯ ಪೂರ್ವ ಪೀಠಿಕೆ ಹತ್ತೊಂಬತ್ತು ನೂರ ಎಪ್ಪತ್ತು. ಶ್ರೀರಂಗ ಕೃತಿ ಕಾಳಿದಾಸ ಹತ್ತೊಂಬತ್ತು ನೂರ ಎಪ್ಪತ್ತೊಂದು. ಸಂಶಿ ಭೂಸನೂರು ಮಠ ಕೃತಿ ಶೂನ್ಯ ಸಂಪಾದನೆಯ ಪರಾಮರ್ಶೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡು. ಎಂ ವಿ ಸೀತಾರಾಮಯ್ಯ ಕೃತಿ ಅರಲು ಬರಲು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು. ಗೋಪಾಲಕೃಷ್ಣ ಅಡಿಗ ಕೃತಿ ವರ್ಧಮಾನ ಹತ್ತೊಂಬತ್ತು ನೂರ ಎಪ್ಪತ್ತ್ನಾಲ್ಕು. ಎಸ್ ಎಲ್ ಭೈರಪ್ಪ ಕೃತಿ ದಾಟು ಹತ್ತೊಂಬತ್ತು ನೂರ ಎಪ್ಪತ್ತೈದು. ಎಂ ಶಿವರಾಮ್ ಕೃತಿ ಮನಮಂಥನ ಹತ್ತೊಂಬತ್ತು ನೂರ ಎಪ್ಪತ್ತಾರು. ಕೆ ಎಸ್ ನರಸಿಂಹಸ್ವಾಮಿ ಕೃತಿ ತೆರೆದ ಬಾಗಿಲು ಹತ್ತೊಂಬತ್ತು ನೂರ ಎಪ್ಪತ್ತೇಳು. ಬಿ ಜಿ ಎಲ್ ಸ್ವಾಮಿ ಕೃತಿ ಹಸಿರು ಹೊನ್ನು ಹತ್ತೊಂಬತ್ತು ನೂರ ಎಪ್ಪತ್ತೆಂಟು. ಎ ಎಲ್ ಮೂರ್ತಿರಾವ್ ಕೃತಿ ಚಿತ್ರಗಳು ಪತ್ರಗಳು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು.
ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಕೃತಿ ಅಮೇರಿಕಾದಲ್ಲಿ ಗೋರೂರು ಹತ್ತೊಂಬತ್ತು ನೂರ ಎಂಬತ್ತು. ಚನ್ನವೀರ ಕಣವಿ ಕೃತಿ ಜೀವಧ್ವನಿ ಹತ್ತೊಂಬತ್ತು ನೂರ ಎಂಬತ್ತೊಂದು. ಚದುರಂಗ ಕೃತಿ ವೈಶಾಖ ಹತ್ತೊಂಬತ್ತು ನೂರ ಎಂಬತ್ತೆರಡು. ಯಶವಂತ ಚಿತ್ತಾಲ ಕೃತಿ ಕಥೆಯಾದಳು ಹುಡುಗಿ ಹತ್ತೊಂಬತ್ತು ನೂರ ಎಂಬತ್ತ್ಮೂರು. ಜಿ ಎಸ್ ಶಿವರುದ್ರಪ್ಪ ಕೃತಿ ಕಾವ್ಯಾರ್ಥ ಚಿಂತನ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು. ತಾರಾ ಸುಬ್ಬರಾವ್ ಕೃತಿ ದುರ್ಗಾಸ್ತಮಾನ ಹತ್ತೊಂಬತ್ತು ನೂರ ಎಂಬತ್ತೈದು. ವ್ಯಾಸರಾಯ ಬಲ್ಲಾಳ ಕೃತಿ ಬಂಡಾಯ ಹತ್ತೊಂಬತ್ತು ನೂರ ಎಂಬತ್ತಾರು. ಪೂರ್ಣಚಂದ್ರ ತೇಜಸ್ವಿ ಚಿದಂಬರ ರಹಸ್ಯ ಹತ್ತೊಂಬತ್ತು ನೂರ ಎಂಬತ್ತೇಳು. ಶಂಕರ ಮೊಕಾಶಿ ಪುಣೇಕರ್ ಕೃತಿ ಅವಧೇಶ್ವರಿ ಹತ್ತೊಂಬತ್ತು ನೂರ ಎಂಬತ್ತೆಂಟು. ಹಾಮಾನಾಯಕ ಕೃತಿ ಸಂಪ್ರತಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು. ದೇವನೂರು ಮಹಾದೇವ ಕೃತಿ ಕುಸುಮಬಾಲೆ ಹತ್ತೊಂಬತ್ತು ನೂರ ತೊಂಬತ್ತು. ಚಂದ್ರಶೇಖರ ಕಂಬಾರ ಕೃತಿ ಸಿರಿಸಂಪಿಗೆ ಹತ್ತೊಂಬತ್ತು ನೂರ ತೊಂಬತ್ತೊಂದು. ಸೂರಂ ಎಕ್ಕುಂಡಿ ಕೃತಿ ಬಕುಲದ ಹೂಗಳು ಹತ್ತೊಂಬತ್ತು ನೂರ ತೊಂಬತ್ತೆರಡು. ಪಿ ಲಂಕೇಶ್ ಕೃತಿ ಕಲ್ಲು ಕರಗುವ ಸಮಯ ಹತ್ತೊಂಬತ್ತು ನೂರ ತೊಂಬತ್ತ್ಮೂರು. ಗಿರೀಶ್ ಕಾರ್ನಾಡ್ ಕೃತಿ ತಲೆದಂಡ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು. ಕೀರ್ತಿನಾಥ್ ಕುರ್ತಕೋಟಿ ಕೃತಿ ಉರಿಯ ನಾಲಿಗೆ ಹತ್ತೊಂಬತ್ತು ನೂರ ತೊಂಬತ್ತೈದು. ಜಿ ಎಸ್ ಅಮೂರ್ ಕೃತಿ ಭುವನದ ಭಾಗ್ಯ ಹತ್ತೊಂಬತ್ತು ನೂರ ತೊಂಬತ್ತಾರು. ಎಂ ಚಿದಾನಂದ ಮೂರ್ತಿ ಕೃತಿ ಹೊಸತು ಹೊಸತು ಹತ್ತೊಂಬತ್ತು ನೂರ ತೊಂಬತ್ತೇಳು. ಬಿ ಸಿ ರಾಮಚಂದ್ರ ಶರ್ಮಾ ಕೃತಿ ಸಪ್ತಪದಿ ಹತ್ತೊಂಬತ್ತು ನೂರ ತೊಂಬತ್ತೆಂಟು. ಡಿ ಆರ್ ನಾಗರಾಜ್ ಕೃತಿ ಸಾಹಿತ್ಯ ಕಥನ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು. ಶಾಂತಿನಾಥ ದೇಸಾಯಿ ಕೃತಿ ಓಂ ನಮೋ ಎರಡು ಸಾವಿರ. ಎಲ್ ಎಸ್ ಶೇಷಗಿರಿರಾವ್ ಕೃತಿ ಇಂಗ್ಲಿಷ್ ಸಾಹಿತ್ಯ ಚರಿತ್ರೆ ಎರಡು ಸಾವಿರದ ಒಂದು. ಸು ನಾರಾಯಣ ಶೆಟ್ಟಿ ಕೃತಿ ಯುಗಸಂಧ್ಯಾ ಎರಡು ಸಾವಿರದ ಎರಡು. ಕೆ ವಿ ಸುಬ್ಬಣ್ಣ ಕವಿರಾಜಮಾರ್ಗ ಮತ್ತು ಕನ್ನಡ ಜಗತ್ತು ಎರಡು ಸಾವಿರದ ಮೂರು.
ಗೀತಾ ನಾಗಭೂಷಣ್, ಕೃತಿ ಬದುಕು ಎರಡು ಸಾವಿರದ ನಾಲ್ಕು. ರಾಘವೇಂದ್ರ ಪಾಟೀಲ, ಕೃತಿ ತೇರು ಎರಡು ಸಾವಿರದ ಐದು. ಎಂ ಎಂ ಕಲಬುರ್ಗಿ, ಕೃತಿ ಮಾರ್ಗ ನಾಲ್ಕು ಎರಡು ಸಾವಿರದ ಆರು. ಕುಂ ವೀರಭದ್ರಪ್ಪ, ಕೃತಿ ಅರಮನೆ ಎರಡು ಸಾವಿರದ ಏಳು. ಶ್ರೀನಿವಾಸ ವೈದ್ಯ, ಹಳ್ಳ ಬಂತು ಹಳ್ಳ ಎರಡು ಸಾವಿರದ ಎಂಟು. ವೈದೇಹಿ, ಕೃತಿ ಕ್ರೌಂಚ ಪಕ್ಷಿಗಳು ಎರಡು ಸಾವಿರದ ಒಂಬತ್ತು. ರಹಮತ್ ತರೀಕೆರೆ, ಕೃತಿ ಕತ್ತಿಯಂಚಿನ ದಾರಿ ಎರಡು ಸಾವಿರದ ಹತ್ತು. ಗೋಪಾಲಕೃಷ್ಣ ಪೈ, ಕೃತಿ ಸ್ವಪ್ನ ಸಾರಸ್ವತ ಎರಡು ಸಾವಿರದ ಹನ್ನೊಂದು. ಎಚ್ ಎಸ್ ಶಿವಪ್ರಕಾಶ್, ಕೃತಿ ಮಬ್ಬಿನ ಹಾಗೆ ಕಣವಿಹಾದಿ ಎರಡು ಸಾವಿರದ ಹನ್ನೆರಡು. ಸಿ ಎನ್ ರಾಮಚಂದ್ರನ್, ಕೃತಿ ಆಖ್ಯಾನ ವ್ಯಾಖ್ಯಾನ ಎರಡು ಸಾವಿರದ ಹದಿಮೂರು. ಜಿ ಎಚ್ ನಾಯಕ, ಕೃತಿ ಉತ್ತರಾರ್ಧ ಎರಡು ಸಾವಿರದ ಹದಿನಾಲ್ಕು. ಕೆ ವಿ ತಿರುಮಲೇಶ, ಕೃತಿ ಅಕ್ಷಯ ಕಾವ್ಯ ಎರಡು ಸಾವಿರದ ಹದಿನೈದು. ಬೋಳುವಾರ ಮಹಮ್ಮದ್ ಕುಂಞ, ಕೃತಿ ಸ್ವಾತಂತ್ರ್ಯದ ಓಟ ಎರಡು ಸಾವಿರದ ಹದಿನಾರು. ಟಿ ಪಿ ಅಶೋಕ್, ಕೃತಿ ಕಥನ ಭಾರತಿ ಎರಡು ಸಾವಿರದ ಹದಿನೇಳು. ನಾಗರಾಜಪ್ಪ, ಕೃತಿ ಅನುಶ್ರೇಣಿ ಯಜಮಾನಿಕೆ ಎರಡು ಸಾವಿರದ ಹದಿನೆಂಟು. ವಿಜಯ, ಕೃತಿ ಕುದಿ ಹೆಸರು ಎರಡು ಸಾವಿರದ ಹತ್ತೊಂಬತ್ತು. ವೀರಪ್ಪ ಮೊಯ್ಲಿ, ಕೃತಿ ಶ್ರೀ ಬಾಹುಬಲಿ ಅಹಿಂಸಾ ದಿಗ್ ದಿಗ್ವಿಜಯಂ ಎರಡು ಸಾವಿರದ ಇಪ್ಪತ್ತು. ಡಿ ಎಸ್ ನಾಗಭೂಷಣ್, ಕೃತಿ ಗಾಂಧಿ ಕಥನ ಎರಡು ಸಾವಿರದ ಇಪ್ಪತ್ತೊಂದು. ಮೂಡ್ನಾಕೂಡ್ ಚಿನ್ನಸ್ವಾಮಿ, ಕೃತಿ ಬಹುತ್ವದ ಭಾರತ ಮತ್ತು ಬೌದ್ಧಿಕ ತಾತ್ವಿಕತೆ ಎರಡು ಸಾವಿರದ ಇಪ್ಪತ್ತೆರಡು. ಲಕ್ಷ್ಮೀಶ ತೋಳ್ಪಾಡಿ, ಕೃತಿ ಮಹಾಭಾರತ ಅನುಸಂಧಾನದ ಭಾರತ ಯಾತ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು. ಪ್ರೊಫೆಸರ್ ಕೆ ವಿ ನಾರಾಯಣ, ನುಡಿಗಳ ಅಳಿವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು.